19ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು 50 ರಾಜ್ಯ ಮಟ್ಟದ ಸಂಘಟನೆಗಳು ಒಟ್ಟಿಗೆ ಸೇರಿ Karnataka Dalit Sangharsh Samiti, All India Bahujan Samaj Paksha, MRHS, Madiga Dandora, ಇನ್ನು ಅನೇಕ ಸಮುದಾಯದ ಸಂಘಟನೆಗಳು ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟದ ಒಂದು ವೇದಿಕೆಯಡಿ ಸಂಘಟಿಸಿ ರಾಜ್ಯದಾದ್ಯಂತ ಆಗಮಿಸಿ ಪಾಲ್ಗೊಳ್ತಾ ಇದ್ದಾರೆ. ಫ್ರೀಡಂ ಪಾರ್ಕಲ್ಲಿ ಅವತ್ತು ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ತೀವ್ರವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ 3 ದಶಕಗಳಿಂದ ಹೋರಾಟ ಮಾಡ್ತಾ ಇರೋ ತಮಗೆಲ್ಲ ತಿಳಿದ ವಿಚಾರನೇ. ಈ ಹೋರಾಟದಲ್ಲಿ 6 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೋರಾಟ ಸಂದರ್ಭದಲ್ಲಿ ಅನೇಕ ಜನರು ಜೀವನ ಮತ್ತು ಜೀವವನ್ನೇ ಕಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು 2 ಅವಧಿಯ ಮುಖ್ಯಮಂತ್ರಿಯಾಗಿದ್ದಾರೆ. 2013ರಿಂದ 18ರವರೆಗೂ ಸದಾಶಿವ ಆಯೋಗದ ವರದಿ ಅವ್ರ ಕೈಲೇ ಇತ್ತು. ಸರ್ಕಾರವೇ ನೇಮಕ ಮಾಡಿ ವರದಿಯನ್ನು ತರಿಸ್ಕೊಂಡು, ಎ.ಜೆ. ಸದಾಶಿವ ಆಯೋಗದ ವರದಿಯನ್ನು ತರಿಸ್ಕೊಂಡು ಅದನ್ನು ತೆಗೆದು ನೋಡಿದಂತಹ ನಾನು ಸಾಮಾಜಿಕ ನ್ಯಾಯದ ಅಧಿಕಾರ, ಅಹಿಂದದ ವರ್ಗದ ಉದ್ಧಾರಕ ಅಂತ ಏನು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದರೆ ಆ ವರ್ಗದಲ್ಲಿರ್ತಕ್ಕಂಥ ಕಟ್ಟ ಕಡೆಯವರು, ಚಪ್ಪಲಿ ಹೊಲಿಯುವಂಥ ಸಮಾಜ, ಮಲವರಂಥ ಸಮಾಜ, ಇಡೀ ಮಹಾನಗರಗಳನ್ನು ಸ್ವಚ್ಛಂದ ಮಾಡಿಸಿ ಗುಡಿಸುವಂಥ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು, ಮೀಸಲಾತಿ ವರ್ಗೀಕರಣವನ್ನು ಮಾಡಿದರೆ ಈ ಸಮಾಜಕ್ಕೂ ಕೂಡ ಮೀಸಲಾತಿಯ ಸೌಲಭ್ಯ ಸಿಗ್ತದೆ ಅಂತೇಳಿ ಹೋರಾಟ ಮಾಡ್ತಾ ಇರೋದು. ಈ ಹೋರಾಟವನ್ನೇ ಸಿದ್ದರಾಮಯ್ಯನವರು ಕಣ್ಣೆತ್ತಿ ನೋಡಿಲ್ಲ ಅಂದ್ರೆ ಇನ್ನು ಯಾವ ಸೀಮೆ ಅಹಿಂದ ನೀವು, ಯಾವ ಸೀಮೆ ಸಾಮಾಜಿಕ ನ್ಯಾಯ, ಯಾವ ಸೀಮೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ ಅನ್ನೋ ಪ್ರಶ್ನೆಯನ್ನ ಅವರೇ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. 19 ತಾರೀಕು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ರಾಜ್ಯಾದ್ಯಂತ ತೀವ್ರವಾದಂಥ ಹೋರಾಟ ನಡೀತಾ ಇದೆ. ಈ ಹೋರಾಟ ನಡೀತಾ ಇದ್ರೂ ಕೂಡ ಸಿದ್ದರಾಮಯ್ಯನವರು ಕಣ್ಣೇ ಕಾಣಿಸ್ದಂಗೆ, ಕಿವಿನೇ ಕೇಳಿಸ್ದಂಗೆ ಅವ್ರೆ.
ವಿಧಾನಸೌಧದಲ್ಲಿ ಬಜೆಟ್ ಅಧಿವೇಶನದ ಪೂರ್ವಭಾವಿ ಸಭೆ ನಡೀತು. ಆ ಸಭೆಯಲ್ಲಿ ನಾನೇ ನೇರವಾಗಿ 500 ಸಂಘಟನೆಗಳು ಪಾಲ್ಗೊಂಡಿದ್ವು. ಅವತ್ತು ಬಜೆಟ್ ಪೂರ್ವ ಸಭೆಯಲ್ಲಿ ನಾನೇ ನೇರವಾಗಿ ಮಾತಾಡಿದೆ. ಅಲ್ಲೂ ಕೂಡ ಜಾಣ ಕಿವುಡುತನವನ್ನು, ಮೂಕತನವನ್ನು ಪ್ರದರ್ಶನ ಮಾಡಿದ್ ನೋಡಿ ಸಿದ್ದರಾಮಯ್ಯನವರು ಈ ಸಮಾಜಕ್ಕೆ ಅತ್ಯಂತ ದ್ರೋಹವನ್ನು ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ಬೇಕಾಗ್ತದೆ. ಅವರು ಆತ್ಮಾವಲೋಕನ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟು 7 ಜನರ ನ್ಯಾಯಾಧೀಶದ ಪೀಠ, ಸಂವಿಧಾನದ ಪೀಠ ಆದೇಶವನ್ನು ಕೊಟ್ಟು ಸರಿಸುಮಾರು 6 ತಿಂಗಳು ಮುಗೀತು, 7ನೇ ತಿಂಗಳು ನಡೀತಾ ಇದೆ. ಆದರೂ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ಮಾಡಿ, ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿ. ನಾಗಮೋಹನ್ ದಾಸು ಕೂಡ ಭಾರಿ ಒಳ್ಳೆ ಸಜ್ಜನರು, ಒಳ್ಳೆ ನ್ಯಾಯಾಧೀಶರು. ಸದಾಶಿವ ನಿವೃತ್ತ ನ್ಯಾಯಾಧೀಶರು, ಅತ್ಯಂತ ಮಾನವೀಯ ಸ್ವರೂಪಿಯಾದಂಥ ನ್ಯಾಯಾಧೀಶರು. ಅವರು ಕೊಟ್ಟಂಥ ವರದಿಗೆ ಕವಡೆ ಕಾಸಿನಷ್ಟು ಕಿಮ್ಮತ್ತು ಕೊಡಲಿಲ್ಲ. ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಈಗ ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿ 2 ತಿಂಗಳು ಗಡುವು ಕೊಟ್ಟು, ಅವರು 2 ತಿಂಗಳು ಗಡುವು ಮುಗಿದೋಯ್ತು, 4ನೇ ತಿಂಗಳು ನಡೀತಾ ಇದೆ. ಅವ್ರನ್ನೂ ಕೂಡ ಅವಮಾನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ನಾಗಮೋಹನ್ ದಾಸ್ನ. ಹೆಂಗೆ ಅವಮಾನ ಮಾಡ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಎಲ್ಲ ಕೊಟ್ಟು ಅವ್ರಿಗೆ ಆಯುಧವನ್ನೇ ಕೊಟ್ಟಿಲ್ಲ.
ಸ್ಟ್ಯಾಂಡ್ ಸ್ಟ್ಯಾಂಡ್
ಆಯುಧ ಇಲ್ಲದ ಆಯೋಗ ಅದು. ಏನು, ಸರ್ಕಾರದಲ್ಲಿ ಅಂಕಿಅಂಶಗಳನ್ನು ಇಟ್ಕೊಂಡು, ದತ್ತಾಂಶಗಳನ್ನು ಸರ್ಕಾರದಲ್ಲೇ ಬಚ್ಚಿಟ್ಕೊಂಡು ಆ ಬರೀ ಆಯೋಗವನ್ನು ಮಾಡಿ ಈಗ ಅವರು ನಾಗಮೋಹನ್ ದಾಸ್ ಆಯೋಗ ಮಾಡಿದ್ದಾರೆ.
ಹಾಗೆ ಸ್ಟ್ಯಾಂಡ್ ಸ್ಟ್ಯಾಂಡ್ ಎತ್ಕೊಂಡು.
ನಾಗಮೋಹನ್ ದಾಸ್ ಎಲ್ಲ ಇಲಾಖೆಗೆ ಪತ್ರಗಳನ್ನು ಬರೆದಿದ್ದಾರೆ.